ದೂರದಲ್ಲೇ ನಡೆದಿರ್ತಕ್ಕಂತಹದ್ದು. ನಮ್ಮ ಕರ್ತವ್ಯ ಅವ್ರ ಅಡ್ರೆಸ್ ಎಲ್ಲೈತೆ ಅಂತ ಒಂದುಗೂಡಿಸೋದಷ್ಟೇ ನಮ್ಮ ಕರ್ತವ್ಯ. ಈ ಸ್ವರ್ಗಗಳು ಮದುವೆಯಲ್ಲಿ ಯಾವ ಸ್ವರ್ಗಗಳು ಮದುವೆಗಳು ಸ್ವರ್ಗದಲ್ಲೇ ನಿಶ್ಚಯವಾಗಿ ಬಿಟ್ಟಿರ್ತಾವಂತೆ. ದೇವರನ್ನು ಕೂಡಿಸಿ ಕೊಂಡ್ಬಿಟ್ಟಿರ್ತಾನೆ. ಅವರನ್ನು ಹುಡುಕಿ ಇವ್ರ ಅಡ್ರೆಸ್ ಎಲ್ಲೈತೆ ಅಂತ ಹುಡುಕಿ ಅವ್ರನ್ನ ಒಂದುಗೂಡಿಸೋದೇ ನಮ್ಮ ಕರ್ತವ್ಯ. ಆ ನಿಟ್ಟಿನೊಳಗೆ ಗೃಹಸ್ಥಾಶ್ರಮ ಯಾಕೆ ಪವಿತ್ರ ಅಂತಂದರೆ, ನಾವು ದೇವರಿಗೆ ಎಲ್ಲ ರೀತಿಯ ಅಭಿಷೇಕ ಮಾಡ್ತೇವೆ, ರುದ್ರಾಭಿಷೇಕ ಮಾಡ್ತೇವೆ, ಪಂಚಾಮೃತ ಅಭಿಷೇಕ ಮಾಡ್ತೇವೆ, ಎಲ್ಲ ನೈವೇದ್ಯ ಮಾಡ್ತೇವೆ, ಪಂಚಾಮೃತ ನೈವೇದ್ಯ ಮಾಡ್ತೇವೆ. ಅದೆಲ್ಲವೂ ಕೂಡ ಭಗವಂತನಿಗೆ ಇಷ್ಟನೇ. ಅದೆಲ್ಲಕ್ಕಿಂತ ಭಾಳ ಇಷ್ಟ ಆದದ್ದು ಯಾವುದಪ್ಪ ಅಂತಂದರೆ, ಸತಿಪತಿಗಳು ಒಮ್ಮನಸ್ಸಿಂದ ಕೂಡಿ ಮಾಡುವಂಥ ಪೂಜೆ ಇದೆಯಲ್ಲ, ಅದು ಭಗವಂತನಿಗೆ ಬಹಳ ಇಷ್ಟವಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ, ಸತಿಪತಿ ಒಡಗೂಡಿದ ಭಕ್ತಿ ಹಿತವಪ್ಪುದು ಶಿವನಿಗೆ ಅನ್ನುವಂಥದ್ದು. ಅದಕ್ಕೆ ಅಂತಹ ವಿವಾಹ ಕಾರ್ಯವನ್ನು ನಾವು ಹೇಗೆ ನಮ್ಮ ಬದುಕನ್ನು ನಡೆಸಬೇಕಪ್ಪ ಅಂತಂದರೆ, ಪ್ರತಿ ಹೆಜ್ಜೆಯಲ್ಲಿ ಕೂಡ ಆ ದೇವರು ನಮಗೇನು ಬ್ರಹ್ಮಗಂಟನ್ನು ಹಾಕಿ ಕಳಿಸಿರ್ತಾನೆ, ಅದನ್ನು ನಾವು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ನಾವು ಆ ಗೃಹಸ್ಥಾಶ್ರಮ ಸ್ವೀಕಾರ ಮಾಡಿರ್ತೇವೆ. ಪಂಚಕಲಶ ಸಾಕ್ಷಿಯಾಗಿ ನಾವು ಏನು ಪ್ರಮಾಣ ಮಾಡ್ತೇವೆ? ತಾಳಿಯನ್ನು ಯಾವ ಮಾಂಗಲ್ಯ ಧಾರಣೆಯನ್ನು ಮಾಡುವ ಸಂದರ್ಭದೊಳಗೆ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಅನ್ನುವಂಥ ಪ್ರಮಾಣವನ್ನು ಮಾಡಿ ಕಂಕಣಬದ್ಧರಾಗಿ ಆ ಮಾಂಗಲ್ಯ ಧಾರಣೆಯನ್ನು ಮಾಡ್ತಾರೆ. ಅಲ್ಲಿ ಹಾಕುವಂಥ ಗಂಟನ್ನು ಬ್ರಹ್ಮ ಗಂಟು ಅಂತ ಹಾಕ್ತಾರೆ. ಯಾವ ಬ್ರಹ್ಮ ಬಂದರೂ ಕೂಡ ಅದನ್ನು ಬಿಚ್ಚಕ್ಕಾಗಲ್ಲ. ಅವನೇ ಹಾಕಿದಂಥ ಗಂಟನ್ನು ಅದು ಶಾಶ್ವತವಾಗಿರ್ತಕ್ಕಂಥದ್ದೇ ಹೊರತು ಅದು ಯಾರು ಕೂಡ ಬಿಚ್ಚಕ್ಕಾಗೋದಿಲ್ಲ. ಒಂದು ವೇಳೆ ಬಿಚ್ಕೊಂಡು ಏನಾದ್ರು ಅಡ್ಡ ಮಾಡಿದರು ಅಂತಂದರೆ ಆ ಬ್ರಹ್ಮನಿಗೆ ದ್ರೋಹ ಮಾಡ್ದಂಗೆ ಆಗುತ್ತೆ. ಇವತ್ತು ಬಹಳಷ್ಟು ಕೂಡ ವಿದ್ಯಾವಂತರು ಅಂಥ ಕೆಟ್ಟ ಕೆಲಸಕ್ಕೆ ಮಾಡ್ತಾ ಇರೋದ್ರಿಂದ ಇವತ್ತು ಯಾರು ಎಷ್ಟೇ ದುಡಿದ್ರು ಕೂಡ ಮನಸ್ಸಿಗೆ ಶಾಂತಿ ನೆಮ್ಮದಿ ಯಾಕೆ ಇರೋದಿಲ್ಲ ಅಂತಂದರೆ, ದೈವ ನಮಗೇನು ಕೊಟ್ಟಿರುತ್ತೆ ಆ ನಿಯಮವನ್ನು ಕಡ್ಡಾಯವಾಗಿ ನಾವು ಪಾಲಿಸಲೇಬೇಕು. ಅದಕ್ಕೆ ಬ್ರಹ್ಮಗಂಟನ್ನು ಶಾಶ್ವತವಾಗಿ ಕಾಯ್ದುಕೊಳ್ಬೇಕು. ಸತಿಪತಿಗಳು ಹೇಗಿರ್ಬೇಕಪ್ಪ ಅಂತಂದರೆ, ಕಾಳಿದಾಸ ಹೇಳುವ ಹಾಗೆ ವಾಗರ್ತಾವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರು ಒಂದೇ ಪಾರ್ವತಿ ಪರಮೇಶ್ವರವು ಅಂತ ಹೇಳ್ತಾರೆ. ಭಗವಂತ ಪಾರ್ವತಿಯೊಂದಿಗೆ ಹೇಗೆ ಅವಿನಾಭಾವ ಸಂಬಂಧಪ್ಪ ಅಂತಂದರೆ, ಶಿವನ ಬಿಟ್ಟು ಪಾರ್ವತಿ ಇಲ್ಲ, ಪಾರ್ವತಿ ಬಿಟ್ಟು ಶಿವನಿಲ್ಲ ಅನ್ನೋ ಕಾರಣಕ್ಕಾಗಿಯೇ ಯಾವ ನಾಭಿಯ ಮೇಲೆ ಒಬ್ಬರು ಸ್ಥಾನ ಕೊಟ್ಟರು, ನಾಲ್ಗೆ ಮೇಲೆ ಒಬ್ಬರು ಸ್ಥಾನ ಕೊಟ್ಟರು, ಬ್ರಹ್ಮ ವಿಷ್ಣುಗಳು ಅಲ್ಲಿ ಸ್ಥಾನ ಕೊಟ್ಟರೆ, ಶಿವ ತನ್ನ ಶರೀರದಲ್ಲೇ ಅರ್ಧ ಭಾಗವನ್ನು ಪಾರ್ವತಿ ಕೊಡೋ ಮೂಲಕವಾಗಿ ಅವನು ಅರ್ಧ ನಾರೀಶ್ವರ ಆದ. ಯಾಕಂತಂದ್ರೆ ಬಿಟ್ಟು ಅಗಲಿ ಇರಬಾರ್ದು ಅನ್ನುವಂಥ ಒಂದು ದೃಷ್ಟಿಯಿಂದ. ಆ ಕಾರಣಕ್ಕಾಗಿಯೇ ಆ ವಾಗರ್ಥ ಮಾತು ಮತ್ತು ಅರ್ಥಗಳು ಹೇಗೆ ಹೊಂದಾಣಿಕೆಯಿಂದ ಇರ್ತಾವೋ, ಶಿವ ಮತ್ತು ಪಾರ್ವತಿಯರು ಕೂಡ ಹಾಗೆ ಇರ್ತಕ್ಕಂಥವ್ರು. ಅವನಿಂದ ನಾವು ಬಂದಿರತಕ್ಕಂಥ ನಾವೆಲ್ಲರೂ ಕೂಡ ಅವರಂತೆಯೇ ಜೀವನವನ್ನು ಮಾಡಬೇಕು. ದೇವರಿಗೆ ಪ್ರಾರ್ಥನೆ ಮಾಡುವಾಗ ಬಸವಣ್ಣವ್ರು ಏನು ಹೇಳ್ತಾರೆ? ತಂದೆ ನೀನು, ತಾಯಿ ನೀನು, ಬಂಧು ನೀನು ಅಂತ ಹೇಳ್ತಾರಲ್ಲ, ನಮ್ಮ ತಂದೆಯಾಗಿರ್ತಕ್ಕಂಥವನು ಹೇಗೆ ಬದುಕನ್ನು ಮಾಡಿಸಿದನೋ, ಅವಿನಾಭಾವ ಸಂಬಂಧವಾದನೋ, ಶಕ್ತಿ ವಿಶಿಷ್ಟಾದ್ವೈತನಾಗಿದ್ದಾನೋ, ಅದೇ ರೀತಿಯಾಗಿ ದಂಪತಿಗಳಾಗಿರ್ತಕ್ಕಂಥವ್ರು ಎಲ್ಲಿ ಅನ್ಯೋನ್ಯವಾಗಿ ಜೀವನವನ್ನು ಮಾಡ್ತಾರಲ್ಲ, ಅದು ನಿಜವಾದಂತಹ ಗೃಹಸ್ಥಾಶ್ರಮವಾಗಿರ್ತಕ್ಕಂಥದ್ದು. ಅದಕ್ಕೆ ಮಾಂಗಲ್ಯಕ್ಕೆ ಇನ್ನೊಂದು ಹೆಸರು ಏನಂತ ಕರೀತಾರಪ್ಪ ಅಂದರೆ ಉತ್ತರ ಕರ್ನಾಟಕದಲ್ಲಿ ತಾಳಿ ಅಂತ ಕರೀತಾರೆ. ತಾಳಿ ಅಂತಂದರೆ ಎಷ್ಟೇ ಕಷ್ಟ ನಷ್ಟಗಳು ದಾಂಪತ್ಯದ ಬದುಕಿನಲ್ಲಿ ಎಷ್ಟೇ ಕಷ್ಟ ನಷ್ಟಗಳು ಬಂದರೂ ಕೂಡ ತಾಳಿಕೊಂಡು ಹೋಗಬೇಕು, ತಾಳಿಕೊಂಡು ಇರಬೇಕು. ಅದಕ್ಕೆ ಕಷ್ಟಗಳು ಕುತ್ತಿಗೆ ಮಠ ಬಂದರೂ ಕೂಡ ತಾಳಿಕೊಂಡೇ ಇರಬೇಕು ಅನ್ನೋ ಕಾರಣಕ್ಕಾಗಿ ಅದನ್ನು ತಾಳಿ ಅಂತ ಯಾವ ಮಾಂಗಲ್ಯ ಧಾರಣೆಯನ್ನು ಮಾಡ್ತಕ್ಕಂಥವ್ರು ಅದಕ್ಕೆ ತಾಳಿಕೊಂಡು ಹೋಗಬೇಕು, ತಾಳ್ಮೆ ಇರಬೇಕು. ತಾಳ್ಮೆಗಿಂತ ದೊಡ್ಡ ತಪಸ್ಸು ಮತ್ತು ಯಾವುದೂ ಇಲ್ಲ. ಆ ಕಾರಣಕ್ಕಾಗಿಯೇ ಅದಕ್ಕೆ ಹೇಳ್ತಾರೆ ಪತ್ನ್ಯ ಮಾಂಗಲ್ಯ ಯೋಗೇನ ಪತಿರಾಯು ಪ್ರವರ್ಧತೆ ಅನ್ನುವಂಥ ಮಾತು. ಆ ಮಾಂಗಲ್ಯದಲ್ಲಿ ಎಂಥ ಶಕ್ತಿ ಇದೆಯಪ್ಪ ಅಂತಂದರೆ ಪತಿಯನ್ನು ರಕ್ಷಣೆ ಮಾಡುವಂಥ ಶಕ್ತಿ ಇರ್ತಕ್ಕಂಥದ್ದು. ಸಮುದ್ರ ಮಥನದಲ್ಲಿ ಸಿಹಿ ಬಂದಾಗ, ಅಮೃತ ಬಂದಾಗ, ಸಂಪತ್ತು ಬಂದಾಗ, ವಿದ್ಯೆ ಬಂದಾಗ ಎಲ್ಲರೂ ಒಂದೊಂದು ತಗೊಂಡ್ಬಿಟ್ರು. ಆದರೆ ಕೊನೆಗೆ ಹಾಲಾಹಲ ವಿಷ ಉದ್ಭವ ಆಯ್ತಂದಾಗ ಶಿವ ಅದನ್ನು ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿದ್ರು ಕೂಡ ಯಾಕೆ ಬದುಕಿ ಬಂದ ಅಂತಂದ್ರೆ ನಿಜಗುಣ ಶಿವ ಹೇಳ್ತಾರೆ, ನಿನ್ನ ಕೊರಳ ತಾಳಿಯ ಮಹಿಮೆ ಗಿರಿಜೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ವಿಷ ಕುಡ್ದಂಥ ಭಗವಂತ ಯಾಕೆ ಬದುಕಿ ಬಂದ ಅಂತಂದ್ರೆ ಅದು ಪಾರ್ವತಿಯ ಕೊರಳಲ್ಲಿರ್ತಕ್ಕಂಥ ಮಾಂಗಲ್ಯದ ಮಹಿಮೆ ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥವರಾಗಿದ್ದಾರೆ. ಆ ಕಾರಣಕ್ಕಾಗಿಯೇ ಆ ಒಂದು ತಾಳಿಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಗುರು ಕೊಟ್ಟಿರ್ತಕ್ಕಂಥ ಲಿಂಗವನ್ನ, ಬ್ರಹ್ಮ ಕೊಟ್ಟಿರ್ತಕ್ಕಂಥ ಮಾಂಗಲ್ಯವನ್ನ ಅತ್ಯಂತ ಶ್ರದ್ಧೆಯಿಂದ ಎಲ್ಲರೂ ಕೂಡ ಕಾಪಾಡಿಕೊಳ್ಳಬೇಕಾಗತ್ತೆ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ನಾವು ಲಿಂಗ ಪೂಜೆ ಮಾಡ್ರಿ ಅಂತ ಹೇಳ್ತೀವಿ. ಎಷ್ಟು ಜನ ಎಷ್ಟು ಪೂಜೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅದು ಮುಂದೆ ಅದ್ರ ವಿವರಣೆಗೆ ಹೋಗ್ಬಿಟ್ರೆ ಭಾಳ ಕಷ್ಟ ಆಗಿಬಿಡುತ್ತೆ. ಯಾಕಂತಂದ್ರೆ ಅವ್ರ ಸಂಖ್ಯೆ ಜಾಸ್ತಿ ಇರುತ್ತೆ, ಲಿಂಗ ತೆಗೆದಿಟ್ಟವ್ರ ಸಂಖ್ಯೆ ಜಾಸ್ತಿ ಇದ್ಬಿಡುತ್ತೆ, ಮೆಜಾರಿಟಿ ಅವ್ರದೇ ಇರುತ್ತೆ. ಎಲೆಕ್ಷನ್ ನಿಂತ್ರೆ ಅವರೇ ಗೆಲ್ತಾರೆ ಖಂಡಿತವಾಗಿ, ಅಷ್ಟೊಂದು ಸಂಖ್ಯೆ ಇರುತ್ತೆ. ಅದಕ್ಕೆ ಅವ್ರ ತಂಟೆಗೆ ಹೋಗೋದು ಬೇಡ. ದೇವ್ರು ಎಷ್ಟು ಜನ ಪೂಜೆ ಮಾಡ್ತಾರಲ್ಲ ಗೊತ್ತಿಲ್ಲ, ಆದ್ರೆ ಲಕ್ಷ್ಮೀ ಪೂಜೆಯನ್ನು ಮಾತ್ರ ಕಡ್ಡಾಯವಾಗಿ ಎಲ್ಲರೂ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರಪ್ಪ ಅಂದರೆ ಮನ್ಯಾಗ ಇದ್ದ ಬದ್ ದುಡ್ಡೆಲ್ಲ ಅದಕ್ಕೆ ಹಾಕಿಬಿಟ್ಟು ಅದನ್ನ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಯಾಕಂದ್ರೆ ಒಂದು ನಂಬಿಕೆ, ಹೋಗ್ಬೇಕಾದ್ರೆ ಅದು ಡಬಲ್ ಆಗುತ್ತೆ ಅಂತಂದು. ಮತ್ತು ಹೋದ ವರ್ಷ ಮಾಡಿದ್ದು ಇನ್ನೂ ಸಿಂಗಲ್ ಆಗೇ ಐತೆ, ಇನ್ನೂ ಡಬಲ್ ಆಗೇ ಇಲ್ಲ ಅದು. ಆದರೂ ಕೂಡ ಶ್ರದ್ಧೆಯಿಂದ ಲಕ್ಷ್ಮೀ ಪೂಜೆ ಮಾಡ್ತಾರಲ್ಲ, ಅಷ್ಟೆಲ್ಲ ನೋಟಿನ ಹಾರ ಹಾಕಿ ಎಲ್ಲರೂ ಪೂಜೆ ಮಾಡಿದರೂ ಕೂಡ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಲಕ್ಷ್ಮೀ ವಾಸಸ್ಥಾನ ಯಾವುದು? ಅದಕ್ಕೆ ಸುಭಾಷಿತಕಾರ ಹೇಳ್ತಾರೆ, ಮೂರ್ಖೋ ಯತ್ರ ನ ಪೂಜ್ಯಂತೆ, ಕೆಟ್ಟ ದೇವರನ್ನ ಎಲ್ಲಿ ಪೂಜಾ ಮಾಡೋದಿಲ್ಲವೋ ಅಲ್ಲಿ ಲಕ್ಷ್ಮೀ ವಾಸ ಮಾಡ್ತಾಳೆ. ಕೆಟ್ಟ ದೇವರು ಅಂದರೆ ಈ ಬಲಿ ಪಡೆಯುವಂಥದ್ದು ಅಂತಿಂಥ ದೇವ್ರು ಇರ್ತಾರೆ, ಕ್ರೂರ ದೇವತೆಗಳಿರ್ತಾರಲ್ಲ, ಅಂಥವ್ರು ಯಾರು ಪೂಜಾ ಮಾಡೋದಿಲ್ವಲ್ಲ ಅಲ್ಲಿ ಲಕ್ಷ್ಮೀ ವಾಸ ಮಾಡ್ತಾಳೆ, ಮೊದಲೇ ಸ್ಥಾನ. ಮತ್ತೆ ಯತ್ರ ಧಾನ್ಯ ಸಂಚಯ, ಯಾರ ಮನೆಯಲ್ಲಿ ಹೇರಳವಾಗಿ ದವಸ ಧಾನ್ಯಗಳಿರ್ತಾವೋ ಅಲ್ಲಿ ಲಕ್ಷ್ಮೀ ವಾಸ, ಧಾನ್ಯ ಲಕ್ಷ್ಮಿ ಅಂತ ಕರೀತಾರೆ.
ದುಡ್ಡು ಸಂಪತ್ತು ಬೇಕಾದಷ್ಟಿತ್ತು. ಬಂದಾಗ ದಾಸೋಹ ಮಾಡಾಕ ದವಸ ಧಾನ್ಯಗಳಿಲ್ಲ ಅಂತಂದರೆ ಎಷ್ಟು ದುಡ್ಡು ತಗೊಂಡು ಏನು ಮಾಡೋದು? ಏನು ಬಂಗಾರ ಬೆಳ್ಳಿ ವಜ್ರ ತಗೊಂಡು ಏನು ಮಾಡೋದು? ಅವು ತಿನ್ನಕ್ಕೂ ಬರಲ್ಲ, ಊಟ ಮಾಡೋಕ್ಕೂ ಬರಲ್ಲ. ಆದರೆ ಒಂದು ಮನೆಯಲ್ಲಿ ಹೇರಳವಾಗಿ ದವಸ ಧಾನ್ಯಗಳಿರ್ಬೇಕು. ಅದಕ್ಕೆ ನಮ್ಮ ಹಿರಿಯರು ಮನೆ ಕಟ್ಟಿದರೆ ಒಂದು ಕಣಜ ಅಂತಲೂ ಕೂಡ ಕಟ್ತಾ ಇದ್ರು. ಆ ಧಾನ್ಯ ಲಕ್ಷ್ಮಿ, ಅದಕ್ಕೆ ಲಕ್ಷ್ಮಿ ವಾಸ ಮಾಡುವಂಥ ಮೊದಲೇ ಸ್ಥಾನ ಕೆಟ್ಟ ದೇವರನ್ನ ಪೂಜೆ ಮಾಡಬಾರ್ದು. ಎರಡನೇ ಸ್ಥಾನ ವಾಸ ಮಾಡುತ್ತೆ ಯಾರಪ್ಪ ಅಂದರೆ ಯತ್ರ ಧಾನ್ಯ ಸಂಚಯ, ಎಲ್ಲಿ ದವಸ ಧಾನ್ಯಗಳು ಅಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ. ಲಕ್ಷ್ಮಿ ವಾಸ ಮಾಡುವಂಥ ಮೂರನೇ ಬಹುಮುಖ್ಯ ಜಾಗ ಯಾವುದಪ್ಪ ಅಂದರೆ ದಾಂಪತ್ಯೋ ಕಲಹೋ ನಾಸ್ತಿ ತತ್ರ ಲಕ್ಷ್ಮಿ ಸ್ವಯಂ ಆಗತಃ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲ್ಲಿ ದಂಪತಿಗಳು ಕಲಹವನ್ನು ಮಾಡ್ದೇನೆ ಜೀವನವನ್ನು ಮಾಡ್ತಾರಲ್ಲ, ಆ ಲಕ್ಷ್ಮಿ ಆ ಮನೆ ಅಡ್ರೆಸ್ ಹುಡುಕೊಂಬಂದು ವಾಸ ಮಾಡ್ತಾರೆ. ಇದು ನನಗೆ ವಾಸಕ್ಕೆ ಒಳ್ಳೆಯ ಜಾಗ, ಯಾಕಂದರೆ ದಂಪತಿಗಳು ಭಾಳ ಅನ್ಯೂನ್ಯವಾಗಿದ್ದಾರೆ, ಇಂತಹ ಜಾಗದಲ್ಲಿ ಮನೆಯಲ್ಲಿ ಶಾಂತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಆ ಕಾರಣಕ್ಕಾಗಿ ನಾನು ಇಲ್ಲಿ ವಾಸ ಮಾಡಬೇಕಂತಂದು ಲಕ್ಷ್ಮಿ ಎಲ್ಲಿ ದಂಪತಿಗಳು ಅನ್ಯೂನ್ಯವಾಗಿ ಜೀವನ ಮಾಡುವಂಥ ದಾಂಪತ್ಯ ಕಲಹೋ ನಾಸ್ತಿ, ಕಲಹ ಇಲ್ಲದೆ ಜಗಳ ಇಲ್ಲದೆ ಎಲ್ಲಿ ಜೀವನ ಮಾಡ್ತಾರಲ್ಲ ಅಂಥ ಮನೆಯಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ ಅನ್ನುವಂಥ ಮಾತನ್ನು ಇದನ್ನ ಹಿರಿಯರು ಹೇಳ್ಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಅಂತಹ ದಾಂಪತ್ಯದ ಬದುಕು ನಮ್ದಾಗಿರ್ಬೇಕು ಅನ್ನೋ ಕಾರಣಕ್ಕಾಗಿಯೇ ವಿದೇಶದವರ ರೀತಿಯಲ್ಲಿ ನಾವು ವಿವಾಹ ಕಾರ್ಯವನ್ನು ಸ್ವೀಕಾರ ಮಾಡೋದಿಲ್ಲ. ಪಂಚಕಲಶ ಸಾಕ್ಷಿಯಾಗಿ, ಉಮಾಮಹೇಶ್ವರರ ಸಾಕ್ಷಿಯಾಗಿ, ಯಾವ ಆ ಒಂದು ಸಾಕ್ಷಿ ದೈವ ಸಾಕ್ಷಿಯಲ್ಲಿ ಕಂಕಣಬದ್ಧರಾಗಿ ಮಾಂಗಲ್ಯಧಾರಣವನ್ನು ಮಾಡಿ ವಿವಾಹ ದೀಕ್ಷೆಯನ್ನು ಸ್ವೀಕಾರ ಮಾಡ್ತಾರೆ. ದಂಪತಿಗಳು ಅನ್ಯೋನ್ಯವಾಗಿದ್ದಾಗ ಆ ಎಲ್ಲ ಭಗವಂತನಿಗೆ, ಆ ಪಂಚಕಲಶದ ಪಂಚ ಜಗದ್ಗುರುಗಳವರಿಗೆ, ಉಮಾ ಮಹೇಶ್ವರರಿಗೆ ಎಲ್ಲರಿಗೂ ಕೂಡ ನಾವು ಗೌರವವನ್ನು ಸಲ್ಲಿಸಬೇಕು ಅಂತಂದರೆ ಅವರ ಸಾಕ್ಷಿಯಾಗಿ ಸ್ವೀಕಾರ ಮಾಡಿದಂಥ ವಿವಾಹ ಕಾರ್ಯವನ್ನು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ನಿರಂತರವಾಗಿ ನಡೆಸಿಕೊಂಡು ಹೋಗ್ತಾರೋ ಅಂತಹ ಒಂದು ಮನೆಯಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ ಅನ್ನುವಂಥ ವಿಚಾರವನ್ನು ಹಿರಿಯರು ಹೇಳಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಡಾಕ್ಟರ್ ಉತ್ತುಂಗ ಅವರ ಒಂದು ದಾಂಪತ್ಯದ ಬದುಕು ಹಾಗೆ ಶ್ರದ್ಧೆಯಿಂದ ಸುಖಮಯವಾಗಿ ಶಾಂತಮಯವಾಗಿ ನಿರಂತರವಾಗಿ ಸಮೃದ್ಧಿಯಿಂದ ಸುಖ ಶಾಂತಿ ಸಮೃದ್ಧಿಯಿಂದ ನಡೆಯುವಂತಾಗಲಿ ಅಂತ ಶುಭ ಹಾರೈಸೋದಕ್ಕೆ ನಾವೆಲ್ಲರೂ ಕೂಡ ಬಂದಿರತಕ್ಕಂಥದ್ದು. ಕುಟುಂಬದ ಹಿರಿಯರಾಗ್ತಕ್ಕಂಥ ಒಡೆಯರ್ ದಂಪತಿಗಳು ಅವರ ಒಂದು ರೀತಿಯ ಯೋಗದಾನಿಗಳು, ಎಲ್ಲರೂ ಕೂಡ ಯೋಗ ವಿದ್ಯೆಯನ್ನು ಕಲಿಸಿಕೊಟ್ಟು ಬಹಳಷ್ಟು ಜನರಿಗೆ ಒಂದು ಒಳ್ಳೆಯ ನೆಮ್ಮದಿಯ ಮಾರ್ಗವನ್ನು ತೋರಿಸಿಕೊಟ್ಟಿರ್ತಕ್ಕಂಥವರು. ಅವರ ಮಕ್ಕಳು ಕೂಡ ಅದೇ ಒಂದು ಸಂಸ್ಕಾರದಲ್ಲಿ ಬೆಳೆದುಕೊಂಡು ಬಂದಿರತಕ್ಕಂಥವರು. ಈ ಒಂದು ಕಾರ್ಯದಲ್ಲಿ ನಮ್ಮ ವಿದ್ಯಾಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ ಸ್ವಾಮಿ ಅವರು ನಮ್ಮ ವೀರಶೈವ ಧರ್ಮ ಹೆಮ್ಮೆ ಪಡುವಂಥ ಬಹುದೊಡ್ಡ ವಿದ್ವಾಂಸರು. ಇಡೀ ವೀರಶೈವ ಧರ್ಮವನ್ನು ಹುಡುಕೊಂಡು ಬಂದರೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಂಥ ಒಬ್ಬ ಏಕೈಕ ವಿದ್ವಾಂಸರು ಅಂದರೆ ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು. ಸಾಕಷ್ಟು ಜನರಿಗೆ ವಿದ್ಯಾದಾನವನ್ನು ಮಾಡಿರ್ತಕ್ಕಂಥವರು, ಆ ಅಸಗೋಡು ಹಿರೇಮಠದ ಒಂದು ಪರಂಪರೆಯಿಂದ ಬಂದಿರತಕ್ಕಂಥವರು. ಅವರ ಒಂದು ಕುಟುಂಬದ ಬಳಗದಾಗಿರ್ತಕ್ಕಂತಹ ಒಡೆಯರ್ ದಂಪತಿಗಳು ಕೂಡ ಅಷ್ಟೇ ಒಂದು ಸುಸಂಸ್ಕೃತವಾದಂಥ ಮನೆತನದವರು. ಇವತ್ತು ಅವರ ಚಿರಂಜೀವರ ವಿವಾಹವನ್ನು ಅತ್ಯಂತ ಶ್ರದ್ಧೆಯಿಂದ ಶಾಸ್ತ್ರೋಕ್ತವಾಗಿ ನಿರ್ವಹಿಸಿ ಕೊಡ್ತಾ ಇದ್ದಾರೆ. ಅವರಿಗೂ ಆ ಮುಂದೆ ಬರುವಂಥ ನೂತನ ವಧುವರರಿಗೂ ಶುಭ ಹಾರೈಸೋದಕ್ಕೆ ಬಂದಂಥ ಎಲ್ಲರಿಗೂ ಕೂಡ ದಯಾಮಯನಾಗಿರ್ತಕ್ಕಂಥ ಭಗವಂತ ಸುದೀರ್ಘವಾಗಿರ್ತಕ್ಕಂಥ ಆಯುಷ್ಯವನ್ನು, ಆರೋಗ್ಯವನ್ನು, ಸುಖ, ಶಾಂತಿ, ಸಮೃದ್ಧಿಯನ್ನು ಸದಾಕಾಲ ಅನುಗ್ರಹಿಸಲಿ ಅಂತ ಶುಭ ಹಾರೈಸಿ ಸರ್ವರಿಗೂ ಶುಭವನ್ನು ಕೋರಿ ಈ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.
ಶಾಂತಿ ಶಾಂತಿ ಶಾಂತಿ. ಪಾದದ ಕೆಳಗೆ ಇಟ್ಕೊಳ್ಳಿ. ಹರಃ ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಓಂ ಭವೇ ಒಬ್ಬರು ಹಾಕಿ ಒಬ್ಬರು ತೊಳಿ. ಭವೇ ಭವೇನಾಥಿ ಭವೇ ಭವಸ್ಮ ಮಾಂ ಭವದ್ಭವಾಯ ನಮಃ. ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ನಮಃ, ಕಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮಃ, ಬಲಃ ಪ್ರಮಥನಾಯ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರಾತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರಾರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಬ್ರಹ್ಮ ಶಿವೋ ಮೇಸ್ತು ಸದಾಶಿವಂ. ವಿಭೂತಿ ಗಂಧಾಕ್ಷತೆ ಆಯ್ತಾ? ಒಂದು ನಿಮಿಷ ಇದೆ. ಶಿವಾಯ ನಮಃ ಅಂತೇಳಿ ಪತ್ರೆ ಹೂವು ಹಾಕ್ತಾರೆ. ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ಪಿನಾಕಿನೇ ನಮಃ, ಓಂ ಶಶಿಶೇಖರಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ವಿಷ್ಣುವಲ್ಲಭಾಯ ನಮಃ, ಓಂ ಜಪವಿಷ್ಠಾಯ ನಮಃ, ಓಂ ಅಂಬಿಕಾನಾಥಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಭಕ್ತವತ್ಸಲಾಯ ನಮಃ, ಓಂ ಭವಾಯ ನಮಃ, ಓಂ ಶರ್ವಾಯ ನಮಃ, ಓಂ ತ್ರಿಲೋಕೇಶಾಯ ನಮಃ, ಓಂ ಶಿತಿಕಂಠಾಯ ನಮಃ, ಓಂ ಶಿವಾಯ ನಮಃ, ಓಂ ಉಗ್ರಾಯ ನಮಃ, ಓಂ ಕಪಾಲಿನೇ ನಮಃ, ಓಂ ಕಾಮಾರೇ ನಮಃ, ಓಂ ಅಂಧಕಾಸುರಸೂದನಾಯ ನಮಃ, ಓಂ ಗಂಗಾಧರಾಯ ನಮಃ, ಓಂ ಲಲಾಟಾಕ್ಷಾಯ ನಮಃ, ಓಂ ಕಾಲಕಾಲಾಯ ನಮಃ, ಓಂ ಕೃಪಾನಿಧಯೇ ನಮಃ, ಓಂ ಭೀಮಾಯ ನಮಃ, ಓಂ ಪರಶುಹಸ್ತಾಯ ನಮಃ, ಓಂ ಮೃಗಪಾಣಿನೇ ನಮಃ, ಓಂ ಜಟಾಧರಾಯ ನಮಃ, ಓಂ ಕೈಲಾಸ.